ಮಾಧ್ಯಮದ ಗೆಳೆಯರೇ, ಶ್ರೀನಿವಾಸಪುರದ ಮಾವಿನ ನಗರ ಪ್ರಪಂಚ ಪ್ರಸಿದ್ಧ. ಇಲ್ಲಿ ಪ್ರಮುಖ ಮಾರುಕಟ್ಟೆ ಕಳೆದ ಒಂದು ತಿಂಗಳಿಂದ ವ್ಯವಹಾರ ನಡೀತಾ ಇದೆ. ಈ ವರ್ಷ ಇಡೀ ಭಾರತ ದೇಶದಾದ್ಯಂತ ಮಾವಿನ ಫಸಲು ಬಂದಿರತಕ್ಕಂಥದ್ದು ಕಡಿಮೆ ಅಂತೇಳಿ ಎಲ್ರಿಗೂ ವಾಸ್ತವವಾಗಿ ಗೊತ್ತಿರ್ತಕ್ಕಂಥದ್ದು. 35ರಿಂದ 40% ಮಾತ್ರ. ಜನ ಮಾವು ಬೆಳೆಗಾರ ನಿರೀಕ್ಷೆ ಮಾಡ್ತಾ ಇದ್ದಂಥ ದರಗಳು ಈ ವರ್ಷ ಬರಲಿಲ್ಲ. ಬಹುಶಃ ಈ ರೀತಿಯಾದಂಥ ರೈತ ಮಣ್ಣು ಇವತ್ತು ಬೀದಿಗೆ ಬಂದಿರತಕ್ಕಂಥದ್ದು, ಮಾವಿನಕಾಯಿ ನೆಲಕ್ಕೆ ಬಿದ್ದು ಮಣ್ಣಾಗ್ತಾ ಇರ್ತಕ್ಕಂಥ ಮಾವಿನಕಾಯಿನ ಇತಿಹಾಸದಲ್ಲೇನೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನಷ್ಟ ಆಗಿಲ್ಲ ಅಂತ ಹೇಳಿ ಇವತ್ತು ನಾವು ನೋಡ್ತಾ ಇದ್ವಿ. ಮಾವು ಬೆಳೆಗಾರರು ಕಳೆದ 15 ದಿನಗಳಿಂದ ನಿರಂತರವಾಗಿ ಬೀದಿಗೆ ಬಂದು ನಮ್ಮ ಕಷ್ಟ ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದ್ದೀವಿ, ಸರ್ಕಾರಗಳು ಇದಕ್ಕೆ ಮಧ್ಯಪ್ರವೇಶ ಮಾಡಬೇಕು, ನಮಗೇನಾದರೂ ಒಂದು ಸಹಾಯ ಆಗಬೇಕು ಅಂತೇಳಿ ವಿವಿಧ ರೀತಿಯಲ್ಲಿ ತಮ್ಮ ಬೇಡಿಕೆಯನ್ನಿಟ್ಟು ಹೋರಾಟ ಮಾಡ್ತಾ ಇದ್ರು ಕೂಡ ಇಲ್ಲಿಯ ತನಕ ರಾಜ್ಯ ಸರ್ಕಾರ ಈ ವಿಚಾರದಲ್ಲಿ ನಿರ್ಲಕ್ಷ್ಯತೆಯನ್ನು ಇವತ್ತು ಕಾಣ್ತಾ ಇರ್ತಕ್ಕಂಥದನ್ನ Cpim ಪಕ್ಷ ಕೋಲಾರ ಜಿಲ್ಲಾ ಸಮಿತಿ ಇವತ್ತು ನಾವು ತೀವ್ರವಾಗಿ ಖಂಡಿಸ್ತೀವಿ. ಈ ಸಂದರ್ಭದಲ್ಲಿ ಇವತ್ತು ಮಾವು ಬೆಳೆ ಕುಸಿತಕ್ಕೆ ಪ್ರಮುಖ ಕಾರಣಗಳು ನಾವು ಎರಡು ಮೂರು ಇದ್ದಾವೆ. ಅದರಲ್ಲಿ ಒಂದು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಳೆದ 2023 ಸೆಪ್ಟೆಂಬರ್ನಿಂದ ಕಳೆದ 2024 ಅಕ್ಟೋಬರ್ ನಡುವೆ ಒಂದು ವರ್ಷದಲ್ಲಿ ಭಾರಿ ದೊಡ್ಡ ಪ್ರಮಾಣದಲ್ಲಿ ನಮ್ಮ ದೇಶಕ್ಕೆ ಸಾಂದ್ರೀಕೃತ ಹಣ್ಣಿನ ರಸ ಈ ದೇಶಕ್ಕೆ ಆಮದಾಗಿರ್ತಕ್ಕಂಥದ್ದು. 7,896 ಶಿಪ್ಮೆಂಟ್ಸ್ ಅಂತೀವಿ ಅಥವಾ ಹಡಗುಗಳ ಮುಖಾಂತರ ಈ ದೇಶಕ್ಕೆ ಬಂದು ಇಳಿದಿರ್ತಕ್ಕಂಥದ್ದು ಭಾರಿ ಇವತ್ತಿನ ನಮ್ಮ ಜ್ಯೂಸ್ನ ಖರೀದಿ ಮಾಡ್ಲಿಕ್ಕೆ ಆಗದೆ ಇರತಕ್ಕಂಥ ಪರಿಸ್ಥಿತಿ ಇವತ್ತು ಬಂದಿರತಕ್ಕಂಥದ್ದು. ಬಹುಶಃ ನೀವೆಲ್ಲ ಮೊನ್ನೆ ತಹಸೀಲ್ದಾರ್ ಆಫೀಸಲ್ಲಿ ಬಂದಾಗ ಅವರು ಹೇಳ್ತಾ ಇದ್ರು, ಯಾರು ಇವತ್ತು ಜ್ಯೂಸ್ನ ಪಲ್ಪ್ಸ್ ಅನ್ನ ಇಲ್ಲಿ ತೆಗಿತಾ ಇದ್ದಾರೋ ನಮ್ಮಲ್ಲಿ 70% ಜ್ಯೂಸ್ ಇವತ್ತು ಬಳಕೆ ಆಗಿಲ್ಲ, ಹಾಗೇನೆ ಉಳ್ಕೊಂಡಿದೆ ಅಂತೇಳಿ. ಅದು ಉಳ್ಕೊಳ್ಳಿಕ್ಕೆ ಬಿಕ್ರಿ ಆಗದೆ ಖರೀದಿ ಆಗದೆ ಉಳ್ಕೊಳ್ಳಿಕ್ಕೆ ಕಾರಣ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದ ಇವತ್ತು ಧೋರಣೆಗಳು ಭಾರಿ ಪ್ರಮುಖವಾದಂತ ಇಲ್ಲಿ ಕಾರಣ ಅಂತಕ್ಕಂಥದ್ದನ್ನ ನಾವಿಲ್ಲಿ ಸ್ಪಷ್ಟಪಡಿಸ್ತಾ ಇದ್ದೀವಿ. ಅದರಲ್ಲಿ ವಿಶೇಷವಾಗಿ ವಿಯೆಟ್ನಾಂ, ಚೈನಾ, ನೆದರ್ಲ್ಯಾಂಡ್, ಅರ್ಜೆಂಟೈನಾದಿಂದ ಈ ಒಂದು ಕಳೆದ ವರ್ಷದಲ್ಲಿ ಹೆಚ್ಚು ಬಂದಿದೆ. ಅದಕ್ಕೆ ಮೊದಲು ಅಮೆರಿಕಾನೂ ಸೇರ್ಕೊಂಡಂಗೆ, ಉಕ್ರೇನ್ ಅಮೆರಿಕಾನೂ ಸೇರ್ಕೊಂಡಂಗೆ ನಮ್ಮ ದೇಶಕ್ಕೆ ಯಥೇಚ್ಛವಾಗಿ ಇಲ್ಲಿ ಬಂದು ಇಲ್ಲಿ ಡಂಪ್ ಮಾಡಿರೋದ್ರಿಂದ ಇವತ್ತು ನಮ್ಮ ದೇಶದ ಈ ಹಣ್ಣುಗಳ ರಸ ಇವತ್ತು ಫ್ಯಾಕ್ಟರಿಗಳಲ್ಲಿ ಉಳ್ಕೊಳ್ಳಿಕ್ಕೆ ಕಾರಣ ಆಗಿದೆ ಅಂತಕ್ಕಂಥದ್ದನ್ನ ನಾವು ಇವತ್ತು ಸ್ಪಷ್ಟವಾಗಿ ಹೇಳ್ತಾ ಇದ್ವಿ. ಇಂಥ ಒಂದು ಸಂದರ್ಭ ಕಾರಣಕ್ಕೆ ಕೇಂದ್ರ ಸರ್ಕಾರ ಕೂಡ ಒಂದು ಪ್ರಮುಖ ಕಾರಣ ಆಗಿದೆ ಅಂತಕ್ಕಂಥದ್ದು. ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಎರಡೂ ಇವತ್ತು ರೈತರ ನೆರವಿಗೆ ಧಾವಿಸಬೇಕಾಗಿತ್ತು. ಎರಡೂ ಸರ್ಕಾರಗಳು ಇವತ್ತು ಕಣ್ಣು ಮುಚ್ಕೊಂಡು ರೈತರು ಇನ್ನಷ್ಟು ಭೂಮಿಗೆ ಹೋಗ್ಲಿ, ಮಣ್ಣುಪಾಲಾಗ್ಲಿ ಅಂತಕ್ಕಂಥ ಧೋರಣೆಗಳನ್ನು ಇವತ್ತು ಅನುಸರಿಸ್ತಾ ಇದ್ದಾವೆ. ಈಗ ಮತ್ತೆ ನಿನ್ನೆ 4ನೇ ತಾರೀಕಿಂದ 6ನೇ ತಾರೀಕು ತನಕ ಡೆಲ್ಲಿಯಲ್ಲಿ ಇವತ್ತು ಅಮೆರಿಕ, ಯುನೈಟೆಡ್ ಸ್ಟೇಟ್ಸ್ ಮತ್ತು ಬೇರೆ ಬೇರೆ ಇವರೆಲ್ಲ ಬಂದು ವಾಸ ಇರ್ತಕ್ಕಂಥದ್ದು ನೀವು ಗಮನಿಸಬಹುದು ಪತ್ರಿಕೆಗಳಲ್ಲಿ. ನನ್ನ ಹತ್ರ ಎಲ್ಲ ಎವಿಡೆನ್ಸ್ ಇದಾವೆ.
ಈ ಟ್ರಂಪ್ನ ಅಧಿಕಾರಕ್ಕೆ ಬಂದ ಮೇಲೆ 3 ತಿಂಗಳ ಅವಧಿಗೆ ಮಾತ್ರನೇ ಅಂತಾರಾಷ್ಟ್ರೀಯ ಮಟ್ಟದ ಒಪ್ಪಂದಗಳಾಗಿತ್ತು. ಈಗ 3 ತಿಂಗಳ ಅವಧಿ ಜುಲೈ 8ಕ್ಕೆ ಮುಗೀತಾ ಇದೆ. 9ನೇ ತಾರೀಕಿಂದ ಹೊಸ ಒಪ್ಪಂದಗಳಾಗಬೇಕು. ಹಾಗಾಗಿ ಭಾರತ ದೇಶಕ್ಕೆ ಇವತ್ತು ಹೈನುಗಾರಿಕೆ ಉತ್ಪನ್ನಗಳಿರ್ಬೋದು, ಮಾಂಸದ ಉತ್ಪನ್ನಗಳಿರ್ಬೋದು, ಹಣ್ಣಿನ ರಸದ ಉತ್ಪನ್ನಗಳಿರ್ಬೋದು, ಮೀನಿನ ಉತ್ಪನ್ನಗಳಿರ್ಬೋದು, ಇವೆಲ್ಲ ಕೂಡ ಇವತ್ತು ಇಲ್ಲಿ ಬಂದು ನಾವು ಮಾರಾಟ ಮಾಡಲಿಕ್ಕೆ ಭಾರತ ದೇಶದ ಇವತ್ತು ಮಾರ್ಕೆಟಿನ ನಿಯಮಗಳು ಭಾರಿ ಕಠಿಣವಾಗಿದ್ದಾವೆ. ಅವನ್ನ ಸಡಿಲ ಮಾಡಬೇಕು. ಇವತ್ತು ನಿಮ್ಮ ಎಕ್ಸ್ಪೋ ಇದು ಇಂಪೋರ್ಟ್ ಟ್ಯಾಕ್ಸ್ಗಳನ್ನ ಕಡಿಮೆ ಮಾಡಬೇಕು ಅಂತೇಳಿ ಇವತ್ತು ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಆಗ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದೀವಿ. ಅರ್ಧ ಟೀಮ್ ವಾಪಸ್ ಹೋಗಿದೆ, ಅರ್ಧ ಟೀಮ್ ಇವತ್ತು ಡೆಲ್ಲಿಯಲ್ಲಿ ಉಳ್ಕೊಂಡಿದೆ. ಈ ವಿಚಾರಗಳಲ್ಲಿ ಭಾರತ ದೇಶದ ಈ ವ್ಯಾಪಾರ ವಹಿವಾಟಿಗೆ ಸಂಬಂಧಪಟ್ಟಾಗೆ ನಡೆಸ್ತಾ ಇರ್ತಕ್ಕಂಥದ್ದು. ಸೊ ಹಾಗಾಗಿ ಇವತ್ತು ನಾವು Cpim ಪಕ್ಷ ಇವತ್ತು ಸ್ಪಷ್ಟವಾಗಿ ಹೇಳ್ತೀವಿ, ಇವತ್ತು ನಾವು ಯಾವುದೋ ಒಂದು ಸರ್ಕಾರವನ್ನ ಬೆಟ್ಟು ಮಾಡಿ ತೋರಿಸ್ತಕ್ಕಂಥದ್ದಲ್ಲ. ಇವತ್ತು ಎರಡೂ ಸರ್ಕಾರಗಳು ಭಾರಿ ವಿಶೇಷವಾಗಿ ಇವತ್ತು ರಾಜ್ಯ ಸರ್ಕಾರ ಇವತ್ತು ಮಾವಿನ ಬೆಳೆಗಾರನ ರಕ್ಷಣೆ ಮಾಡೋದ್ರಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದೆ ಅಂತಕ್ಕಂಥದ್ದು. ಹಿಂದೆ ಕುಮಾರಸ್ವಾಮಿ ಇದ್ದಾಗ 2018ರಲ್ಲಿ ಇಮಿಡಿಯೇಟ್ ಆಗಿ 2000 ಘೋಷಣೆ ಮಾಡಿದ್ರು. ಮಾವಿನ ರೈತರಿಗೆ ಈ ರೀತಿ ಅನ್ಯಾಯ ಆಗ್ತಾ ಇದೆ ಅಂದ ತಕ್ಷಣ ಯಾವ ಕ್ಯಾಬಿನೆಟ್ ಸೇರಿಲ್ಲ, ಇಮಿಡಿಯೇಟ್ ಆಗಿ 2000 ರೂಪಾಯಿ ಘೋಷಣೆ ಮಾಡಿದ್ರು. ಆದ್ರೆ ಇವತ್ತು ಸಿದ್ದರಾಮಯ್ಯನವರು ಸಾಕಷ್ಟು ಬಿಟ್ಟಿ ಯೋಜನೆಗಳಿಗೆ ಇವತ್ತು ಭಾಗ್ಯಗಳಿಗೆ ಇವತ್ತು ಹಣ ಖರ್ಚು ಮಾಡ್ತಕ್ಕಂಥ ಧೈರ್ಯ ಅಂತ ಸಿದ್ದರಾಮಯ್ಯನಿಗೆ ಮಾವು ಬೆಳೆಗಾರರಿಗೆ ಇವತ್ತು ಕನಿಷ್ಠ ಒಂದು 500 ಕೋಟಿಯನ್ನ ಭಿಕ್ಷೆ ಇವತ್ತು ನಾವು ಕೇಳ್ತಾ ಇಲ್ಲ. ನಮ್ಮ ಶ್ರಮ ಇವತ್ತು ಮುಂದಿನ ವರ್ಷದ ಬೆಳೆ ಮಾಡಬೇಕಾದ್ರೆ, ಇವತ್ತು ಉಳುಮೆ ಮಾಡಬೇಕಾದ್ರೆ, ಔಷಧಿ ಹೊಡಿಬೇಕಾದ್ರೆ ಕನಿಷ್ಠ ಒಂದು 500 ಕೋಟಿ ಇವತ್ತು ಬಿಡುಗಡೆ ಮಾಡಿದಿದ್ರೆ ಇವತ್ತು ರೈತರು ಪಾರಾಗ್ತಾ ಇದ್ರು. ಇವತ್ತು ನಮ್ಮಲ್ಲಿ 10 ಲಕ್ಷ ಟನ್ ಮಾತ್ರನೇ ಶ್ರೀನಿವಾಸಪುರದಲ್ಲಿ ಉತ್ಪತ್ತಿ ಆಗುತ್ತೆ. ಅದರಲ್ಲಿ 2-3 ಟನ್ ವೆರೈಟೀಸ್ ಟೇಬಲ್ ಫ್ರೂಟ್ಸ್ ಹೋಗುತ್ತೆ. ಬರೀ ಒಂದು 7ರಿಂದ 8 ಲಕ್ಷ ಟನ್ ಮಾತ್ರನೇ. ಆ 7-8 ಲಕ್ಷದ ಟನ್ಗೆ ಕೇವಲ ಇವತ್ತು 400ರಿಂದ 500 ಕೋಟಿ ಬಿಡುಗಡೆ ಮಾಡಿದ್ರೆ ಖಂಡಿತ ಇವತ್ತು ಮಾವು ಬೆಳೆಗಾರರು ಉಳಿತಾ ಇದ್ರು ಅಂತಕ್ಕಂಥದ್ದು ಇವತ್ತು ನಾವಿಲ್ಲಿ ಸ್ಪಷ್ಟವಾಗಿ ಹೇಳ್ತೀವಿ. 4000 ರೂಪಾಯಿ ಇವತ್ತು ಆಂಧ್ರ ಪ್ರದೇಶ ಘೋಷಣೆ ಮಾಡಿದೆ, ಯಾರನ್ನೂ ಕೇಳ್ಕೊಳ್ಳಿಲ್ಲ ಅವರು. ಅಲ್ಲಿನ ಮಾಲೀಕರನ್ನ ಕರೆದ್ರು, ಕರೆದು ನೀವು 8 ರೂಪಾಯಿ ಕೊಡ್ರಿ ರೈತರಿಗೆ, ನಾನು 4 ರೂಪಾಯಿ ಕೊಡ್ತೀನಿ ಅಂತಕ್ಕಂಥ ಓಪನ್ ಆಗಿ ಇವತ್ತು ಚಾಲೆಂಜ್ ಮಾಡಿ ಸರ್ಕಾರ ಮಧ್ಯಪ್ರವೇಶ ಮಾಡ್ತೀವಿ. ಆದ್ರೆ ಸಿದ್ದರಾಮಯ್ಯನಿಗೆ ಬಹುಶಃ ರಾಜ್ಯದಲ್ಲಿ ಇವತ್ತು ಬೇರೆ ಏನೇನೋ ಮಾಡ್ತಾ ಇದ್ದಾರೆ. ಆದ್ರೆ ಇಂಥ ಒಂದು ರೈತರು ಇವತ್ತು ಒಂದು ಕಡೆ ಮಳೆಗಳ ವೈಪರೀತ್ಯ, ಪ್ರಕೃತಿ ವೈಪರೀತ್ಯಗಳು, ಬೆಳೆ ನಷ್ಟಗಳಾಗಿ ಒಂದು ಕಡೆ ಮಾರ್ಕೆಟಿನ ಸಮಸ್ಯೆಗಳಾಗಿರುವಂತಹ ಸಂದರ್ಭದಲ್ಲಿ ರೈತರ ಕಡೆ ಗಮನ ಕೊಡ್ಲಿಕ್ಕೆ ಇವತ್ತು ಸಿದ್ದರಾಮಯ್ಯನಿಗೆ ಪುರುಸತ್ತು ಇಲ್ಲ ಮತ್ತು ಆ ರೀತಿಯಾದಂತಹ ಆಲೋಚನೆನೂ ಕಾಣ್ತಾ ಇಲ್ಲ. ಹಾಗಾಗಿ.